ಸರ್, ಮಂಗಳೂರಿನಲ್ಲಿ ಇವತ್ತು bantwala ದ ಒಳಗ ಹಿಂದೂ ಕಾರ್ಯಕರ್ತರು ಕೂಡ ಬೀದಿಗೆ ಪ್ರತಿಭಟನೆ ಮಾಡಿದ್ದಾರೆ. ಈ ಸವಾಲಿನ ಉತ್ತರವಾಗಿ ಪ್ರತಿಭಟನೆ ಮಾಡೋದು ಎಷ್ಟು?
ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬಿ ಸಿ ರೋಡ್ ಒಂಥರ ಸೂಕ್ಷ್ಮ ಪ್ರದೇಶ ಆಗಿದೆ. ಸೊ ಅಂಥಲ್ಲಿ ಇವತ್ತು ಈದ್ ಮಿಲಾದ್ ಮುಸ್ಲಿಮರ ಹಬ್ಬದ ಹಿನ್ನೆಲೆಯಲ್ಲಿ ಅಲ್ಲಿಯ ಮುಸ್ಲಿಂ ಗೂಂಡಾಗಳು ಅವರು ಸವಾಲು ಹಾಕ್ತಾರೆ, ತಾಕತ್ತಿದ್ರೆ ಈದ್ ಮಿಲಾದದ ಇದು ಇದ್ರ ತಡೀರಿ ನೋಡೋಣ ಅಥವಾ ಬನ್ನಿ ನೋಡೋಣ ಅಂತ ಅನ್ನುವಂಥದ್ದು ಹಾಕ್ತಾರೆ. ನಾನು ಹೇಳೋದು ಮುಸ್ಲಿಂ ಗುಂಡಾಗಳಿಗೆ ಇದು ತಾಲಿಬಾನ್ ಅಲ್ಲ, ಇದು ಅಫ್ಘಾನಿಸ್ತಾನ ಅಲ್ಲ, ಇದು ಪಾಕಿಸ್ತಾನ ಅಲ್ಲ, ಭಾರತ ದೇಶ ಇದೆ. ಒಂದೊಂದು ಇಂಚು ಕೂಡ ಭಾರತ ದೇಶ ಹಿಂದೂಗಳದ್ದಿದೆ. ಇದು ನೀವು ಅಕ್ರಮಕ್ಕರಿದ್ದಾರೆ, ಬಾಡಿಗೆದಾರರು ಕೂಡ ಅಲ್ಲ, ಈ ದೇಶದವ್ರು ಅಲ್ಲೇ ಅಲ್ಲ, ನೀವು ಆಕ್ರಮಣ ಮಾಡ್ಕೊಂಡು ಇಲ್ಲಿ ಬಂದಂಥವ್ರು. ನೀವು ಬಾಯಿ ಮುಚ್ಕೊಂಡು ಈ ದೇಶದಲ್ಲಿ ಬದುಕಬೇಕು. ಸೊಕ್ಕಿಗೆ ಬಂದಿದ್ದೀರಿ ನೀವು, ದರ್ಪ ನಿಮ್ಮ ನಿಮ್ಮ ದರ್ಪ ನಡೆಯುದಿಲ್ಲ. ಇದೆಲ್ಲವೂ ಕೂಡ ಕಾಂಗ್ರೆಸ್ಸಿನ ಕುಮ್ಮಕ್ಕಿನಿಂದ ಆಗ್ತಾ ಇರುವಂತಹದ್ದು, ಕಾಂಗ್ರೆಸ್ ಅಪೀಸ್ಮೆಂಟ್ ನಿಂದ ಆಗ್ತಾ ಇರುವಂತಹದ್ದು. ಸೊ ಆ ಹಿನ್ನೆಲೆಯಲ್ಲಿ ಹಿಂದೂ ಸಮಾಜ ಇನ್ನು ಮೇಲೆ ಸಹನೆ ಮೀರಿ ನಿಮ್ಮ ವರ್ತನೆ ನಡೀತಾ ಇರೋದ್ರಿಂದ ಇನ್ನು ಸಹನೆ ಇಲ್ಲ, ಇನ್ನು ಉತ್ತರ ಕೊಡಬೇಕಾಗತ್ತೆ. ಅದಕ್ಕೆ ಅಲ್ಲಿಯ ವಿಶ್ವ ಹಿಂದೂ ಬಜರಂಗ ದಳ, ಹಿಂದೂ ಸಂಘಟನೆಗಳು ಆ ಸವಾಲಿಗೆ ಕ್ರಿಯೆಗೆ ಪ್ರತಿಕ್ರಿಯೆ ಅಂತ ಹೇಳಿ ಇವತ್ತೇನು ಅಲ್ಲಿ ಬಿ ಸಿ ರೋಡ್ಗೆ ಹೋಗ್ತಾ ಇದ್ದಾರೆ. ಸರಿಯಾದ ಕ್ರಮ ಇದೆ, ಸರಿಯಾದ ಕ್ರಮ ಇದೆ. ಅಷ್ಟೇ ಅಲ್ಲ, ನಾನು ಹೇಳು ಈ ರೀತಿಯ ಸವಾಲು ಹಾಕಿದಂತ ವ್ಯಕ್ತಿಗಳನ್ನ ಒದ್ದು ಒಳಗಡೆ ಹಾಕಬೇಕಾಗಿದೆ. ಪ್ರಚೋದನೆ ಕೊಡ್ತಾ ಇದ್ದಾರೆ, ಸಂಘರ್ಷಕ್ಕೆ ಅವಕಾಶವನ್ನು ಮಾಡಿಕೊಡ್ತಾ ಇರುವಂತಹ ಗುಂಡಾಗಳನ್ನ ಇನ್ನೂ ನೀವು ಹೊರಗಡೆ ಹಾಕಿ ಬಿಟ್ಟಿದ್ದೀರಿ. ಯಾವ ರೀತಿ ಇದು ಇದು ನಡೀತಾ ಇದೆ? ಕಾಂಗ್ರೆಸ್ಸಿನ ಕುಮ್ಮಕ್ಕನೇ ಇದಕ್ಕೆ ಕಾರಣ ಅಂತ ಅನ್ನುವಂಥದ್ದು ನಾನು ಸ್ಪಷ್ಟವಾಗಿ ಹೇಳ್ತೀನಿ. ಇನ್ನು ಇನ್ನು ಈ ರೀತಿ ಆಟ ನಡೆಯುದಿಲ್ಲ, ಇದಕ್ಕೆ ನಾವು ಸರಿಯಾಗಿ ಉತ್ತರ ಕೊಡಬೇಕಾಗತ್ತೆ ಅಂತ ಅನ್ನುವಂಥದ್ದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ.
ನೆಲಮಂಗಲದಲ್ಲಿ ಘಟನೆ ನಡೆಯಿತು. ಘಟನೆ ನಡೆದ ನಂತರ ಆ ಶರಣ ಪೊಮೆಲ್ ಅವರು ಒಂದು ಸವಾಲು ಹಾಕ್ತಾರೆ, ನಾವು ನಿಮ್ಮ ಈದ್ ಮಿಲಾದ್ ಘಟನೆಗೂ ಈ ರೀತಿ ಮಾಡಿದ್ರೆ ಹೇಗಿರುತ್ತೆ ಎಂಬುದನ್ನು ಅಂತ ಸವಾಲು ಹಾಕ್ತಾರೆ. ಆ ಸವಾಲು ಪ್ರತಿಯಾಗಿ ಈ ಸವಾಲು ಇವ್ರ ಕಡೆನೂ ಹಾಕ್ತಾರೆ. ಅದಕ್ಕೆ ಇವರಿಗೆಲ್ಲ ಕಾನೂನು ಭಯನೇ ಇಲ್ಲವಾ ಎರಡು ಕಡೆಗೂ ಅಂತ?
ಅಲ್ಲ, ಈಗ ಪಂಪವೆಲ್ ಅವರು ವಿಶ್ವ ಹಿಂದೂ ಪರಿಷತ್ನವರು ಹಾಕಿದ್ದೇನ್ ತಪ್ಪೇನ? ನಾಗಮಂಗಲದ ಘಟನೆ ಇಡೀ ದೇಶಕ್ಕೆ ಅಪಮಾನ ಮಾಡಿದ್ದಾರೆ. ನಮ್ಮ ದೇಶದ ಸಾವಿರಾರು ವರ್ಷದಿಂದ ನಡ್ಕೊಂಡು ಬಂದಂತಹ ಪ್ರಥಮ ಪೂಜಕ ಗಣೇಶನ ಮೇಲೆ ಅವಮಾನ ಮಾಡ್ತಾರೆ, ಚಪ್ಪಲಿ ಎಸಿದ್ದಾರೆ, ಕಲ್ಲು ಎಸಿದ್ದಾರೆ ಅಂದ್ರೆ ನಾವು ಸುಮ್ಮನೆ ಕೂತ್ಕೋಬೇಕಾ? ಭಜನೆ ಮಾಡ್ಕೊಂಡು ಕೂತ್ಕೋಬೇಕಾ? ಸೊ ಅದಕ್ಕೆ ಉತ್ತರ ಕೊಡಬಾರ್ದ ನಾವು? ನಾವು ಎಂದೂ ಯಾವತ್ತಿಗೂ ಕೂಡ ಮುಸ್ಲಿಮರ ಹಬ್ಬದಲ್ಲಾಗ್ಲಿ ಅಥವಾ ಯಾವುದೇ ಸಂದರ್ಭದಲ್ಲಿ ಹಿಂದೂಗಳು ನಾವು ಕಲ್ಲೆಸೆದಿಲ್ಲ, ಗಲಾಟೆ ಮಾಡಿಲ್ಲ, ಅವ್ರಿಗೆ ತೊಂದರೆ ಕೊಟ್ಟಿಲ್ಲ. ಸೊ ಅದನ್ನ ಮೀರಿ ಇವತ್ತು ನಮ್ ನಮ್ಮ ಹಬ್ಬಗಳ ಮೇಲೆ ತೊಂದರೆ ಕೊಡ್ತೀರಿ ಅಂತಂದ್ರೆ ಯಾವ ಮಟ್ಟಕ್ಕೆ ಬಂದಿದ್ದೀರಿ ನೀವು? ಯಾವ ಯಾವ ಸ್ಥಿತಿಗೆ ಬಂದಿದ್ದೀರಿ? ಯಾವ ಮಾನಸಿಕತೆ ಬಂದಿದ್ದೀರಿ? ಸೊ ಇನ್ನು ನಾವು ಅದರ ಸಂಬಂಧಪಟ್ಟಾಗೆ ಬಹಳ ಎಚ್ಚರಿಕೆಯಿಂದ ಇರ್ಬೇಕಾಗತ್ತೆ ಅಂತ ಅನ್ನುವಂಥದ್ದು ಹೇಳ್ತಾ ಇದ್ದಾರೆ.
ಇನ್ನು ರಾಜ್ಯ ಸರ್ಕಾರ ಈ ಒಂದು ಗಲಭೆ, ಈ ಗಲಾಟೆಗಳು ರಾಜ್ಯದಲ್ಲಿ ಹೆಚ್ಚಾಗುತ್ತಿರುವುದಕ್ಕೆ ಕಾನೂನು ವೈಫಲ್ಯಗಳೇ ಕಾರಣ ಅಂತೀರ?
ಕಾನೂನು ವೈಫಲ್ಯ ಅಂತೂ ನೂರಕ್ಕೆ ನೂರು. ಯಾಕಂದ್ರೆ ನಾಗಮಂಗಲದ ಘಟನೆ ಏನಿದೆ, ಹೋದ ವರ್ಷ ಅದೇ ಮಸೀದಿಯ ಅದೇ ಗಣೇಶನ ಮೆರವಣಿಗೆಯಲ್ಲಿ ಗಲಾಟೆ ಆಗಿತ್ತು. ಈ ಬಾರಿ ಸರ್ಕಾರ, ಈ ಬಾರಿ ಅಲ್ಲಿ ಪೊಲೀಸ್ ಡಿಪಾರ್ಟ್ಮೆಂಟ್ ಅದನ್ನು ಯೋಚನೆ ಮಾಡಬೇಕಾಗಿತ್ತು, ಅಲ್ಲಿ ಹೆಚ್ಚಿನ ಬಂದೋಬಸ್ತ್ ಹಾಕಬೇಕಾಗಿತ್ತು. ಮಸೀದಿ ಒಳಗಡೆ ಕಲ್ಲು, ಮಸೀದಿ ಒಳಗಡೆ ಬಾಟಲ್, ಮಸೀದಿ ಒಳಗಡೆ ಪೆಟ್ರೋಲ್ ಬಂಪ್ ಹೇಗ್ ಬಂತು, ಒಳಗಡೆ ಹೇಗ್ ಬಂತು? ಮಸೀದಿನೋ ಅಥವಾ ಗಲಾಟೆ ಮಾಡುವ ಸ್ಥಳನೋ ಅದು? ಮಸೀದಿ ಅಂತ ಅಂದ್ರೆ ಒಂದು ಪವಿತ್ರವಾದ್ದು, ನಮಾಜ್ ಮಾಡುವಂತದ್ದು ಅಂತ ಹೇಳ್ತೀರಿ, ಅಲ್ಲಿ ಹೇಗೆ ಬಂತ ಅದು? ಪೊಲೀಸ್ ಡಿಪಾರ್ಟ್ಮೆಂಟ್ ಹಾಗಾದ್ರೆ ಹೇಗೆ ಗೊತ್ತಾಗ್ಲಿಲ್ಲ? ಗುಪ್ತ ಇಲಾಖೆ ಹೇಗೆ ಗೊತ್ತಾಗ್ಲಿಲ್ಲ? ಗೃಹ ಮಂತ್ರಿಯವರು ಇದನ್ನು ಬಹಳ ಗಂಭೀರವಾಗಿ ತಗೊಳ್ಬೇಕಾಗಿತ್ತು. ಬಹಳ ಒಂದು ಸಣ್ಣ ಘಟನೆ ಅಂತ ಹೇಳ್ತೀರಿ. ಸೊ ಕಾನೂನು ಕೂಡ ಬಿಗಿಯಾದಂತ ಕಾನೂನು ಇಲ್ಲದ ಪರಿಣಾಮದಿಂದ ಈ ರೀತಿ ಆಗ್ತಾ ಇದೆ.
ಸರ್, ಇನ್ನೊಂದು ವಿಚಾರ ನೋಡ್ತಾ ಇದ್ರೆ, ಯಾಕಂತಂದ್ರೆ ಇಂಥ ಹಿಂದೂ ಮುಸ್ಲಿಂ ಗಲಾಟೆಗಳು ಆ, ಏಳ್ತಿರುವ ಹಿನ್ನೆಲೆ ಒಳಗ ಬೆಲೆ ಏರಿಕೆಗಳು ಏರ್ ಏರಿಕೆ ಆಗ್ತಿದಾವೆ. ಗಲಾಟೆಗಳನ್ನು ಎಬ್ಸೋದು ಒಂದ್ ಕಡೆ ಆದ್ರೆ ಬೆಲೆ ಏರಿಕೆ ಮರೆಮಾಚೋದಕ್ಕ ಈ ರೀತಿ ಗಲಾಟೆಗಳು ಸೃಷ್ಟಿ ಆಗ್ತಿದ್ದಾವ ಸರ್ಕಾರ.
ನೋಡಿ, ಬೆಲೆ ಏರಿಕೆ ಅಷ್ಟೇ ಅಲ್ಲ, ಇವ್ರದೆಲ್ಲ ಹಗರಣಗಳು, ಮೂಡ ಹಗರಣ, ವಾಲ್ಮೀಕಿ ಹಗರಣ, ಈ ರೀತಿ ನೂರಾರು ಹಗರಣಗಳ ಇವತ್ತು ಹೊರಗೆ ಬರ್ತಾ ಇರೋದು, ಚರ್ಚೆ ಆಗ್ತಾ ಇರುವಂತಹದ್ದು. ಎಲ್ಲೋ ಒಂದು ಕಡೆಗೆ ಡೈವರ್ಟ್ ಮಾಡುವಂತ ಪ್ರಯತ್ನವೂ ಕೂಡ ಇದ್ರೂ ಇರಬಹುದು ಇದರಲ್ಲಿ. ಸೊ ಇದೆಲ್ಲವೂ ಕೂಡ ತನಿಖೆಯ ಮೂಲಕನೇ ಆಗ್ಬೇಕು. ಇನ್ನು ನಾಗಮಂಗಲದಲ್ಲಿ ಇಬ್ಬರು ಕೇರಳದ ವ್ಯಕ್ತಿಗಳಿದ್ದಾರೆ. So trained P F I ವ್ಯಕ್ತಿಗಳು ಒಳಗಡೆ ಅಲ್ಲಿ ಹೇಗೆ ಬಂದ್ರು ಅಂದ್ರೆ ಬಹಳ ಪ್ಲಾನ್ಡ್ ಆಗಿ ಅದು ಸಿದ್ಧತೆ ಮಾಡಿದಂತ ಕುಕೃತ್ಯ ಇದೆ. ಸೊ ಅವರಿಬ್ಬರು ಬರೀ ದೋಷಿಗಳು ಅಂತ ಹೇಳಿ ಎಷ್ಟೋ ಎ ಫಾರ್ಟಿ ತ್ರೀನೋ ಹಾಕಿದ್ದಾರೆ. ನಾಳೆ ಎ ಫಾರ್ಟಿ ತ್ರೀ ಅದೇ ಎ ಒನ್ ಅವ್ರನ್ನೇ ಮಾಡ್ಬೇಕು. ಅವರೇ ಇದಕ್ಕೆ ಜವಾಬ್ದಾರರು, ಅವರೇ ಇದಕ್ಕೆ ಕುಮ್ಮಕ್ಕು ಕೊಟ್ಟಿದ್ದಾರೆ. ಅದ್ರ ಹಿಂದೆ ಬಹಳ ದೊಡ್ಡ ಸಂಘಟನೆ ಇದೆ ಅಂತನ್ನುವಂಥದ್ದು ಕೂಡ ಸಂಶಯ ಬರ್ತಾ ಇದೆ. ಇದು ತನಿಖೆಯ ಮೂಲಕ ಹೊರಗೆ ಬರಬೇಕು ಅಂತನ್ನುವಂಥದ್ದು ಹೇಳ್ತಾ ಇದೆ.
ಮುಂದಿನ ನಡೆ ಯಾವ ರೀತಿ ಆಗಿರುತ್ತೆ? ಈ ನೆಲಮಂಗಲ ಗಲಾಟೆ ಆಗಿರ್ಬೋದು, ಪಿ ಸಿ ರೋಡ್ ಗಲ ಇದಾಗಿರ್ಬೋದು, ಇವ್ರ ಬಗ್ಗೆ ಮುಂದಿನ ಶ್ರೀರಾಮ್ ಸೈನ್ಯದ ವತಿಯಿಂದ ಯಾವ ರೀತಿಯಾಗಿ ಹೋರಾಟ ಇರುತ್ತೆ?
ನೋಡಿ, ಒಂದು ಕಾನೂನನ್ನ ನಾವು ಇಡೀ ರಾಜ್ಯಾದ್ಯಂತ ಆ, ಒಂದು ಕಾಲ ಸಲಹಾ ಮಂಡಳಿಯನ್ನ ಬಹಳ ಫಾಸ್ಟ್ ಆಗಿ, ವೇಗವಾಗಿ, ಇಮಿಡಿಯೇಟ್ ಆಕ್ಷನ್ ತಗೊಳ್ಳೋ ಹಾಗೆ ಒಂದು ಕ್ರಮ ತಗೊಳ್ಳುವಂತದ್ದು ಒಂದು ಭಾಗ. ಇನ್ನು ಇಡೀ ರಾಜ್ಯದಲ್ಲಿರುವಂತಹ ಹಿಂದೂ ಸಂಘಟನೆಗಳ ಒಕ್ಕೂಟ ಮಾಡಿ ಒಟ್ಟಿಗೆ ಹೋರಾಟ ಮಾಡುವಂತಹದ್ದನ್ನ ನಿರ್ಧಾರ ಮಾಡಿದೀವಿ. ಅದು ಮಾಡೇ ಮಾಡ್ತೀವಿ ಅಂತ ಅನ್ನುವಂಥದ್ದು ಹೇಳ್ತಾ ಇದ್ದೀನಿ.